ಇದ್ದಾರೆ. ಅವರು ಪ್ರತಿ ಮಂಡಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ರೈತರ ಪಾಣಿಗಳನ್ನ, ರೈತರಿಗೆ ಬಂದಂತ ನೋಟಿಸ್ಗಳನ್ನ ಎಲ್ಲವನ್ನ ಕಲೆಕ್ಟ್ ಮಾಡಿ ಇವತ್ತ ನಾಳೆ ಬೆಳಗಾವಿಯಲ್ಲಿ ಬರ್ತಕ್ಕಂಥ ಅಧಿವೇಶನದಲ್ಲಿ ಯಾವ ರೀತಿ ರಾಜ್ಯ
ಜಮೀನು, ಇವತ್ತು ಮಠ ಮಾನ್ಯಗಳ ಜಮೀನು, ಇವತ್ತು ರೈತರ ಜಮೀನನ್ನು ಇವತ್ತು ಕಬಳಿಸುವಂತ ಕೆಲಸ ಇವತ್ತು ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ಬೆಳಿಗ್ಗೆ ನಾನು ನೋಡ್ತಾ ಇದ್ದೆ, ಬೀದರ್ನಲ್ಲಿ ಕೂಡ ಸಾಕಷ್ಟು ಆಸ್ತಿ ಅಂದ್ರಿನ ಅವರು ಮನೆ ಮನೆಯಲ್ಲಿ ಹೇಳಿಕೆ ಕೊಡ್ತಾ ಇದ್ರು. ಸಿದ್ದರಾಮಯ್ಯನವರು ಏನ್ ಹೇಳಿಕೆ ಕೊಡ್ತಾ ಇದ್ರು? ಈ ರಾಜ್ಯದಲ್ಲಿ ಸುಮಾರಾಗಿ ವಕ್ಫ್ಗೆ ಹತ್ತತ್ರ 1.5 ಲಕ್ಷ ಪ್ರದೇಶ, 1.5 ಲಕ್ಷ ಎಕರೆ ಪ್ರದೇಶ ವಕ್ಫ್ ಇದೆ. ನಾವು ಕೇವಲ ಸ್ವಲ್ಪ 10% ಮಾತ್ರ ಇತ್ತೀಚೆಗೆ ನಾವು ಎಲ್ಲ ರೈತರ ಆಸ್ತಿ, ಮಠಮಾನ್ಯಗಳ ಆಸ್ತಿ ವಕ್ಫ್ ಸಂಧಿಯಲ್ಲಿ ನೋಂದಣಿಯನ್ನು ಮಾಡಿದ್ದೀವಿ ಅನ್ನೋ ಮಾತು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು. ಇವತ್ತು ಈ ಜಿಲ್ಲೆಯಲ್ಲಿ ಹತ್ತತ್ರ ಸುಮಾರು 13,000 ಎಕರೆ ಪ್ರದೇಶ ಇವತ್ತು ವಕ್ಫ್ ಸಂಧಿಯಲ್ಲಿ ನೋಂದಣಿಯನ್ನು ಕೂಡ ಮಾಡುವಂತ ಕೆಲಸ ಮಾಡಿದಾರೆ. ಅದರಲ್ಲಿ ಈ ಭಾಗದಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿದ್ದಂತ ಸುಮಾರಾಗಿ ಬೀರಲಿಂಗೇಶ್ವರ ದೇವಸ್ಥಾನ ಮಾಡಿದ್ದಂತ ಆಸ್ತಿಯನ್ನು ಕೂಡ ಇವತ್ತು ವಕ್ಫ್ ಸಂಧಿಯಲ್ಲಿ ಇವತ್ತು ನೋಂದಣಿಯನ್ನು ಕೂಡ ಮಾಡುವಂತ ಕೆಲಸ ಮಾಡಿದ್ದಾರೆ. ಜೊತೆಗೆ ಬಸವಗಿರಿ ಲಿಂಗಾಯತ ಮಠದ ಆಸ್ತಿಯನ್ನು ಕೂಡ ಇವತ್ತು ವಕ್ಫ್ ಸಂಧಿಯಲ್ಲಿ ನೋಂದಣಿ ಮಾಡುವಂತ ಕೆಲಸ ಕೂಡ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಇವತ್ತು ಬಂದಿರುವಂತಹ ಉದ್ದೇಶ ಒಂದೇ ಒಂದು, ಇವತ್ತು.
ಹೇಳಬೇಕು, ಬೋಲೋ ಭಾರತ್ ಮಾತಾ ಕಿ. ರೈತರ ಭೂಮಿ ಕಬಳಿಸುತ್ತಿರುವ ಸರ್ಕಾರಕ್ಕೆ, ವಿಜಯೇಂದ್ರ ಅವರ ನಾಯಕತ್ವದ ಹೋರಾಟಕ್ಕೆ. ಇದಾದ ಮೇಲೆ ಮಾನ್ಯ ವಿಜಯೇಂದ್ರ ಅವರು ಪಾದಯಾತ್ರೆಯನ್ನ ಕೈಗೊಳ್ತಾರೆ. ನೀವೆಲ್ಲರೂ ಜೊತೆಯಲ್ಲಿ ಇರಬೇಕು. ಇಬ್ರು ಮಾತನಾಡ್ತಾರೆ. ಆ ನಂತರ ವಿಜಯೇಂದ್ರ ಅವರು ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಸನ್ಮಾನ್ಯ ಭೈರತಿ ಬಸವರಾಜ್ ಅವರು ಮಾತನಾಡಬೇಕು ಅಂತ ವಿನಂತಿ. ನಮ್ಮ ಇಡೀ ಸಮಾಜನ ಕಾಡ್ತಿದ್ದಂತ ಒಂದು ವಿಚಾರ. ಸ್ವಾತಂತ್ರ್ಯ ಬಂದ ನಂತರನು ಎಲ್ಲೋ ಒಂದ್ ಕಡೆ ಸ್ವಾತಂತ್ರ್ಯ ಬಂದಿದೆ, ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನದಲ್ಲಿ ನಾವೆಲ್ಲರೂ ನೆಮ್ಮದಿಯಾಗಿರ್ಬೋದು, ನಮ್ಮ ಹಕ್ಕನ್ನು ನಾವು ಕಾಪಾಡ್ಕೋಬಹುದು ಅನ್ನುವಂತ ಒಂದು ಸ್ಪಷ್ಟತೆಯನ್ನು ನಾವು ತಿಳ್ಕೊಂಡಿದ್ದು. ಆದ್ರೆ ಈ ಕಾಂಗ್ರೆಸ್ ಪಕ್ಷ ತಮ್ಮ ಏನೊಂದು ದ್ವಂದ್ವ ನೀತಿ, ಯಾವ ಒಂದು ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಬೇಕು, ಯಾವ ಒಂದು ವಕ್ಫಿನ ವಿಚಾರದಲ್ಲಿ
ಸಂವಿಧಾನದಲ್ಲಿ ಯಾವುದೇ ಒಂದು ಉಲ್ಲೇಖ ಆಗಿಲ್ಲ ಅಂತ ಉಲ್ಲೇಖವಾದಂತ ಒಂದು ವಕ್ಫ್ ಎಲ್ಲಿಂದ ಒಂದು ಅಧಿಕಾರವನ್ನು ಪಡೀತಿದೆ? ಏನೊಂದು ಸಂವಿಧಾನದಲ್ಲಿ ಮೂರು ಅಂಗಗಳಿದೆ, ಮೂರು ಅಂಗಕ್ಕೂ ಅದರದೇ ಆದಂತಹ ಜವಾಬ್ದಾರಿಗಳಿದೆ. ಆದ್ರೆ ವಕ್ಫಿಗೆ ಏನಿದೆ, ವಕ್ಫ್ ಬೋರ್ಡಿಗೆ ಎಲ್ಲಾ ರೀತಿಯಾದಂತಹ ಅಧಿಕಾರ ಒಂದು ಬೋರ್ಡಿಗೆ ಕೊಟ್ಬಿಟ್ಟಿದೆ, ಎಲ್ಲಾ ರೀತಿಯಾದಂತಹ ಸರ್ವಾಧಿಕಾರ ಇದನ್ನು ಕೊಟ್ಟಿರೋದು ಎಲ್ಲರೂ ಸದ್ಬಳಕೆ ಮಾಡ್ಕೊಳ್ಳಿ. ಆದರೆ ಈ ಸದ್ಬಳಕೆಯನ್ನು ಮಾಡದೆ ನಮ್ಮ ಅಮಾಯಕ ರೈತರ, ಬಡವರ, ಮಠಾಧೀಶ, ಮಠದ ಹಾಗೂ ಇತರ ದೇವಾಲಯಗಳ ಜಮೀನನ್ನು ಕಬಳಿಸುವಂತ ಕೆಲಸಗಳನ್ನ ಇವತ್ತು ವಕ್ಫ್ ಬೋರ್ಡ್ ಮೂಲಕ ಆಗಿರುವಂತದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ಒಂದು ವಿಚಾರ. ಹಾಗಾಗಿ ಇತಿಹಾಸದಲ್ಲಿ ಇವತ್ತೇನು ಹಲವಾರು ವರ್ಷಗಳಿಂದ ಈ ರೀತಿ ಕಬಳಿಕೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಏನೊಂದು 1974ರ ವಕ್ಫ್ ಬೋರ್ಡಿನ ಒಂದು ಗೆಜೆಟ್ ನೋಟಿಫಿಕೇಶನ್ ಪ್ರಕಾರವಾಗಿ ಈ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಎಲ್ಲ ಹೆಚ್ಚು ಕಡಿಮೆ ನಮ್ಮ ಅಮಾಯಕ ರೈತರ, ಮಠಾಧೀಶರ, ದೇವಾಲಯ, ಇತರ ಬಡವರ ಜಮೀನನ್ನ ಅವರ ಒಂದು ಪಟ್ಟಿ ಗೆಜೆಟಿನ ಪಟ್ಟಿಯಲ್ಲಿ ಸೇರಿಸ್ಕೊಂಡಿದ್ದಾರೆ. ಆ ಸೇರಿಸ್ಕೊಂಡು ಯಾರಿಗೂ ಏನು ಗೊತ್ತಿಲ್ಲ, ಯಾವ ರೀತಿ ಈ ಜಮೀನು ವಕ್ಫ್ ಬೋರ್ಡಿಗೆ ಬಂದಿದೆ ಅನ್ನುವಂತ ಪ್ರಶ್ನೆಗೆ ಉತ್ತರವಿಲ್ಲದೆ ಏಕಾಏಕಿ ಆ ಪಟ್ಟಿಯಲ್ಲಿ ಸೇರಿಸ್ಕೊಂಡು ಇವತ್ತು ಆ ಜಮೀನುಗಳನ್ನ ವಶಪಡಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡಕ್ ಹೊರಟಾಗ ನಾವು ನಿಜವಾಗ್ಲೂ ಆಗ ಎಚ್ಚರಗೊಂಡಿದ್ದೀವಿ, ನಮ್ಮ ಜಮೀನು ಏನಾಗಿದೆ, ಯಾರ ಹೆಸರಲ್ಲಿದೆ ಅನ್ನೋದು ನಾವು ನೋಡ್ಕೊಂಡಿರಲಿಲ್ಲ. ನಮ್ಮ ಹೆಸರಲ್ಲಿ ಇತ್ತು. ಈಗ ಇದ್ದಕ್ಕಿದ್ದ ಹಾಗೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಒಂದು ಮಾರ್ಗದರ್ಶನ, ಅವರ ಒಂದು ಸೂಚನೆ ಆಧಾರಿತವಾಗಿ ಇವತ್ತು ವಕ್ಫಿನ ಜಮೀನು ಇದೆಲ್ಲವೂ ವಕ್ಫಿಗೆ ಸೇರಿದೆ. ಹಾಗಾಗಿ ಇದನ್ನು ವಶಪಡಿಸ್ಕೊಳ್ತೀವಿ, ಇದ್ದಕ್ಕಿದ್ದಾಗೆ ಬೇಲಿಗಳನ್ನು ಹಾಕೋತೀವಿ. ಈ ಬೇಲಿ ಹಾಕ್ಲಿಕ್ಕೂ ಸರ್ಕಾರದಿಂದ ಏನ್ ಹಣವನ್ನು ಕೊಟ್ಟು ಎಲ್ಲ ಕಡೆ ಬೇಲಿ ಹಾಕಿ ವಶವನ್ನು ಪಡಿಸ್ಕೊಳ್ಳಿ ಅಂತ ಕೊಟ್ಟಿದ್ರು. ಇದನ್ನು ನೋಡ್ತಾ ನಾವೇನ್ ಸಮಾಜದವರು ನಾವೆಲ್ಲ ನೋಡ್ತಾ ಕೂರ್ತೀವಿ, ನೋಡ್ತಾ ಕೂತಿರ್ತೀವಿ, ನೀವೇನ್ ಬೇಕಾದ್ರೆ ಮಾಡಿದ್ರು ನಾವು ಸುಮ್ಮನಿರ್ತೀವಿ ಅಂತ ಈ ಕಾಂಗ್ರೆಸ್ ಸರ್ಕಾರ ಅನ್ಕೊಂಡಿದ್ರು. ಯಾವ ಒಂದ್ ಇಂಚು ಜಮೀನನ್ನ ನೀವು ವಶಪಡಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ನಮ್ಮ ಭೂಮಿಯನ್ನ ನಾವು ರಕ್ಷಣೆ ಮಾಡ್ಕೋತೀವಿ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತ ಸ್ಪಷ್ಟ ಸಂದೇಶವನ್ನ ಕೊಡೋ ಮೂಲಕ ಈ ಸರ್ಕಾರಕ್ಕೆ ಎಚ್ಚರವನ್ನು ಕೊಟ್ಟಿದ್ದೀವಿ. ಆಗ ಏನ್ ಜನರು ಭುಗಿಲೆದ್ರು, ಜನರ ಆಕ್ರೋಶ ಎಲ್ಲಿ ಭುಗಿಲೆದ್ದಿದೆ, ಆ ಆಕ್ರೋಶವನ್ನು ಮನಗಂಡಂತ ಈ ಸರ್ಕಾರ ಕೇವಲ ನಾಟಕ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಬರೀ ನಾಟಕ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಕೇವಲ ನೋಟಿಸ್ಗಳನ್ನ ಹಿಂದೆ ಪಡಲಿಕ್ಕೆ, ಕೇವಲ ಕೊಟ್ಟಂತ ನೋಟಿಸ್, ಆ ನೋಟಿಸ್ಗಳನ್ನು ಹಿಂದೆ ಪಡಲಿಕ್ಕೆ ಹೊರಟಿದ್ದಾರೆ. ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ. ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಏನೊಂದು 1974ರ ಗೆಜೆಟ್ ನೋಟಿಫಿಕೇಶನ್ ಆಗಿರುವಂತಹ ಕಾಲಂ ನಂಬರ್ 9, 11ರಲ್ಲಿ ಏನು ನಮೂದನೆ ಆಗಿದೆಯೋ ಆ ನಮೂದನೆ ಆಗಿರೋದನ್ನು ಸಹ ಹಿಂದೆ ಪಡೆಯಬೇಕು. ಅದು ನಮ್ಮ ಮುಖ್ಯವಾದಂತಹ ಬೇಡಿಕೆಗಳು. ಹಾಗಾಗಿ ಇದನ್ನ ನೀವು ಸರ್ಕಾರ, ಇವತ್ತೇನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದೀರಾ, ಈ ಕ್ರಮವನ್ನು ಕೈಗೊಳ್ಳಬೇಕು, ಇದನ್ನ ಸರಿಪಡಿಸಬೇಕು, ನಮ್ಮ ರೈತರ ನೆರವಿಗೆ ಬರಬೇಕು. ಸತತವಾಗಿ ಹೋರಾಟಗಳು ನಡೀತಾನೆ ಇದೆ. ನೀವೆಲ್ಲರೂ ಇವತ್ತು ಸೇರಿರುವಂತರು ಈ ಅನ್ಯಾಯಕ್ಕೆ ಒಳಗಾಗಿರೋರು, ಹೌದಲ್ವಾ? ಇನ್ನು ಅನ್ಯಾಯ.
ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಪಕ್ಷದ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಪಕ್ಷದ ಎಲ್ಲ ಮುಖಂಡರು ಈ ಹೋರಾಟದ ಹಿನ್ನೆಲೆ ಬಗ್ಗೆ ಮಾತನಾಡಿದ್ದಾರೆ. ತಮಗೆ ತಿಳಿದಿರಬೇಕು, ಭಾರತೀಯ ಜನತಾ ಪಾರ್ಟಿ ಕಳೆದ 4-5 ತಿಂಗಳುಗಳಿಂದ ಮೂರು ಪ್ರಮುಖವಾಗಿರ್ತಕ್ಕಂಥ ಹೋರಾಟಗಳನ್ನು ನಾವೆಲ್ಲರೂ ಕೂಡ ಕೈಗೆತ್ತಿಕೊಂಡಿದ್ದೇವೆ. ಏನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡಿದ್ವಿ ರಾಜ್ಯಾದ್ಯಂತ. ತದನಂತರದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಈ ನಾಡಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಮಂತ್ರಿಯ ಒಂದು ನೇತೃತ್ವ ವಹಿಸಿ ಹಣವನ್ನ ದೋಚಿ ಯಾವ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿದ್ದಂತ ಆ ಸಚಿವ ಅವನು ರಾಜೀನಾಮೆ ಕೊಡಲೇಬೇಕು. ಆ ಚಂದ್ರಶೇಖರ್ ಏನು ಆತ್ಮಹತ್ಯೆ ಮಾಡಿಕೊಂಡು ಲೆಕ್ಕಾಧಿಕಾರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿದ್ದಾರೆ ಅಂತೇಳಿ ಪಾಪ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ್ರು. ಅವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತು. ಏನ್ ಹೇಳಿದ್ರು ರಾಜ್ಯದ ಮುಖ್ಯಮಂತ್ರಿಗಳು? ಯಾವುದೇ ಅವ್ಯವಹಾರ ಆಗಿಲ್ಲ, ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ ಅಂತ ಅಂತೇಳಿ ಸಿದ್ದರಾಮಯ್ಯವರು ಬೊಬ್ಬೆ ಹೊಡಿತಾ ಇದ್ರು. ಯಾವಾಗ ಭಾರತೀಯ ಜನತಾ ಪಾರ್ಟಿನ ಹೋರಾಟವನ್ನ, ರಾಜ್ಯಾದ್ಯಂತ ಹೋರಾಟವನ್ನ ಕೈಗೆತ್ತಿಕೊಂಡು ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ಸದನದಲ್ಲಿ ಒಪ್ಪಿಕೊಂಡ್ರು. ಏನ್ ಹೇಳಿದ್ರು ಸಿದ್ದರಾಮಯ್ಯನವರು? ಹೌದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ನಡೆದಿದೆ, 97 ಕೋಟಿ ರೂಪಾಯಿ ಹಗರಣ ನಡೆದಿದೆ, 187 ಕೋಟಿ ಅಲ್ಲ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹಗರಣ ಆಗಿರ್ತಕ್ಕಂಥದ್ದನ್ನು ಒಪ್ಪಿಕೊಂಡ್ರು. ಆ ಸಚಿವರು ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬಂತು. ಇದು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಕೈಗೆತ್ತಿಕೊಂಡು ಅದರ ಪರಿಣಾಮ ಇವತ್ತು ಒಂದೊಂದೇ ರೂಪಾಯಿನ ವಾಪಸ್ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು. ಮೈಸೂರಿನ ಮೂಡ ಹಗರಣ, ಮೈಸೂರಿನ ಮೂಡ ಹಗರಣ, ನಮ್ಮ ಪಕ್ಷದ ಎಲ್ಲ ಮುಖಂಡರು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರು ಬಿಜೆಪಿ ಜೆಡಿಎಸ್ ಪಕ್ಷ ಸೇರಿ. ಏನ್ ಹೇಳಿದ್ರು ಸಿದ್ದರಾಮಯ್ಯನವರು? ಸದನದಲ್ಲಿ ನಮಗೆ ಮಾತಾಡಕ್ಕೂ ಕೂಡ ಅವಕಾಶ ಕೊಡಲಿಲ್ಲ, ಮಾತಾಡಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಹೇಳಿದ್ರು, ಈಗಾಗಲೇ ರಾಜ್ಯ ಸರ್ಕಾರ ನಿವೃತ್ತ ಹೈಕೋರ್ಟ್ ಜಡ್ಜ್ ಏನಿದ್ದಾರೆ ದೇಸಾಯಿ ಕಮಿಟಿಯನ್ನ ಮಾಡಿದ್ದೇವೆ, ಚರ್ಚೆಗೆ ಅವಕಾಶ ಇಲ್ಲ. ಸಿದ್ದರಾಮಯ್ಯ ಹೇಳಿದ್ರು, ಯಾವುದೇ ರೀತಿ ಮೂಡಾದಲ್ಲಿ ಹಗರಣ ಆಗಿಲ್ಲ, ತಮ್ಮ ಧರ್ಮಪತ್ನಿಗೆ ಯಾವುದೇ ಅಕ್ರಮವಾಗಿ ನಿವೇಶನ ಬಂದಿಲ್ಲ, ಯಾವುದೇ ನಿವೇಶನಗಳ ಲೂಟಿ ನಡೆದಿಲ್ಲ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ರು. ಬಿಜೆಪಿ ಜೆಡಿಎಸ್ ಪಕ್ಷ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರೆ ತಾವು ಕೂಡ ಆ ಪಾದಯಾತ್ರೆಯಲ್ಲಿ ಅನೇಕ ಜನರು ಬೀದರ್ ಜಿಲ್ಲೆಯಿಂದ ಕೂಡ ನಮ್ಮ ತಾಯಂದ್ರು ಕೂಡ ಬಂದಿದ್ರು, ನಮ್ಮ ಯುವಕ ಮಿತ್ರರು, ಶಾಸಕರು ಎಲ್ಲರೂ ಕೂಡ ತಾವು ಕೂಡ ಹೋರಾಟದಲ್ಲಿ ಭಾಗವಹಿಸಿದ್ರಿ. ನಮ್ಮ ಹೋರಾಟದ ಪರಿಣಾಮ ಮೂಡ ಹಗರಣದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಹೋರಾಟವನ್ನು ಕೈಗೆತ್ತಿಕೊಂಡು ಮುಖ್ಯಮಂತ್ರಿಗೆ ಗಾಬರಿ ಆಯಿತು, ಮುಖ್ಯಮಂತ್ರಿಗಳಿಗೆ ಭಯ ಶುರುವಾಯಿತು. ಈ ಹೋರಾಟ ಬಿಜೆಪಿ ಬಂದಿರ್ತಾರೆ, ಇಷ್ಟಕ್ಕೆ ನಿಲ್ಲಿಸೋದಿಲ್ಲ, ನಾನಿನ್ನೂ ಕೂಡ ತಡ ಮಾಡಿದ್ರೆ ಇವತ್ತು ನನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ಬರ್ತದೆ ಅಂತ ಹೇಳಿ ಅವರ ಧರ್ಮ ಪತ್ನಿಯರು ಪತ್ರವನ್ನು ಬರೆದ್ರು ಮೂಡಕ್ಕೆ ನನ್ನ ತೇಜೋವಧೆ ಮಾಡ್ತಾ ಇದ್ದಾರೆ, ಹಾಗಾಗಿ 14 ಸೈಟ್ಗಳನ್ನ ವಾಪಸ್ ಕೊಡ್ತೇನೆ ಮೂಡಕ್ಕೆ ಅಂತೇಳಿ ಮುಖ್ಯಮಂತ್ರಿ ಧರ್ಮ ಪತ್ನಿ ಬರೆದ್ರು. ಯಾವ ಸಿದ್ದರಾಮಯ್ಯನವರು ಯಾತಕ್ಕೋಸ್ಕರ ನನ್ನ ಸೈಟನ್ನು ವಾಪಸ್ ಕೊಡಬೇಕು, ನನ್ನ ಸೈಟ್ ನನ್ನ ಧರ್ಮ ಪತ್ನಿಗೆ ಬಂದಿರತಕ್ಕಂಥ ಸೈಟ್.
ತನ್ನ ಧರ್ಮಪತ್ನಿಗೆ ಬಂದಿರತಕ್ಕಂಥ ನಿವೇಶನ ಅದು ವಾಪಸ್ ಕೊಡಬೇಕು ಅಂತ ಹೇಳಿದ್ರೆ 52 ಕೋಟಿ ಪರಿಹಾರ ಕೊಡ್ಲಿ, ವಾಪಸ್ ಕೊಡ್ತೇನೆ ಅಂತೇಳಿ ಒಬ್ಬರು ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದ್ರೆ ತಮಗೆ ಗೊತ್ತಿರಲಿ ಕಾರ್ಯಕರ್ತ ಬಂಧುಗಳೇ, ರೈತ ಬಾಂಧವರೇ, ನಮ್ಮ ಹೋರಾಟದ ಪರಿಣಾಮವಾಗಿ, ಭಾರತೀಯ ಜನತಾ ಪಾರ್ಟಿಯ ಹೋರಾಟದ ಪರಿಣಾಮವಾಗಿ 1 ರೂಪಾಯಿ ಕೂಡ ಇವತ್ತು ಏನು ವಾಪಸ್ ಪಡೆದೇನೆ. 14 ನಿವೇಶನಗಳು ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಬಂದಿತ್ತು. ಅಕ್ರಮವಾಗಿ ಏನು ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ 14 ನಿವೇಶನಗಳು ಬಂದಿತ್ತು, ಎಲ್ಲವನ್ನೂ ಕೂಡ ಯಾವುದೇ ಒಂದು ಪರಿಹಾರ ಇಲ್ಲದೆ ಅದು ವಾಪಸ್ ಕೊಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ಹೋರಾಟದ ಪರಿಣಾಮವಾಗಿ ಇವತ್ತು ಆಗಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಇವತ್ತು ರೈತರ ವಿರೋಧಿ ಸರ್ಕಾರದ ವಿರುದ್ಧ ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ, ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿದ್ದಾರೆ. ಮುಖ್ಯಮಂತ್ರಿಗಳನ್ನ ಕಾಂಗ್ರೆಸ್ ಪಕ್ಷನ ತೇಜೋವಧೆ ಮಾಡಬೇಕು ಅಂತ ಹೇಳಿ ಹೋರಾಟವನ್ನು ಮಾಡಿಲ್ಲ. ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡಿರ್ತಕ್ಕಂಥ ಪ್ರತಿಯೊಂದು ಹೋರಾಟ ಇವತ್ತು ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ, ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. 1-2 ತಿಂಗಳ ಹಿಂದೆ ಧ್ವನಿ ಎತ್ತೋದಷ್ಟೇ ಅಲ್ಲ, ಬೀದಿಗಿಳಿದು ಹೋರಾಟವನ್ನು ಮಾಡಿ ಈ ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸ ನಾವು ರೈತರ ಪರವಾಗಿ ಮಾಡ್ತೇವೆ. ಆ ವಾಗ್ದಾನವನ್ನು ಮಾಡೋದಕ್ಕೋಸ್ಕರ ಇವತ್ತು ನಾನು ಬೀದರ್ಗೆ ಬಂದಿರ್ತಕ್ಕಂಥದ್ದು. ಬಂಧುಗಳ, ಅಧಿಕಾರ ಶಾಶ್ವತ ಅಲ್ಲ, ಮುಖ್ಯಮಂತ್ರಿಗಳಲ್ಲ. ಆದರೂ ಸಹ ಸನ್ಮಾನ್ಯ BS ಯಡಿಯೂರಪ್ಪನವರು ಬೀದರ್ಗೆ ಬರಲಿ, ಬಿಜಾಪುರಕ್ಕೆ ಹೋಗ್ಲಿ, ಗುಲ್ಬರ್ಗ ಹೋಗ್ಲಿ, ರಾಜ್ಯದ ಯಾವುದೇ ಮೂಲೆಗೆ ಹೋದರೂ ಸಹ ಇವತ್ತು ರಾಜ್ಯದ ಈ ನಾಡಿನ ರೈತ ನಮ್ಮ ಯಡಿಯೂರಪ್ಪನವರು ಅಂತ ಹೆಮ್ಮೆಯಿಂದ ಮಾತನಾಡ್ತಾರೆ, ನಮ್ಮ ಯಡಿಯೂರಪ್ಪನವರು ಅಂತ ಹೆಮ್ಮೆಯಿಂದ ಮಾತನಾಡ್ತಾರೆ. ಕಾರಣ, ಇವತ್ತು ಅಧಿಕಾರದಲ್ಲಿ ಎಷ್ಟು ದಿನ ಇದ್ವಿ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರದಲ್ಲಿ ಎಷ್ಟು ದಿನ ಇದ್ವಿ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಆ ಭಗವಂತನ ಆಶೀರ್ವಾದದಿಂದ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮುಖವಾಗಿರ್ತಕ್ಕಂಥದ್ದು. ಇವತ್ತು ಈ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ರೈತರ ಜಮೀನನ್ನು ಕಿತ್ಕೊಳ್ಳೋದು ಒಂದು ಕಡೆ, ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ, ಹಿಂದೂಗಳನ್ನ ಬೀದಿಗೆ ತರ್ತಕ್ಕಂಥ ಕೆಲಸ, ಹಿಂದೂಗಳ ಹತ್ಯೆ ನಡೀತಾ ಇದೆ. ಇದು ಯಾವುದಕ್ಕೂ ಕೂಡ ತಲೆಕೆಡಿಸ್ಕೊಳ್ತಾ ಇಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಹಾಗಾಗಿ ಬಂಧುಗಳೇ, ಬೀದಿಗಿಳಿದು ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ, ಬೀದಿಗಿಳಿದು ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ. ಹಾಗಾಗಿ ಇಷ್ಟು ಮಾತ್ರ ಸಂದರ್ಭ ಹೇಳ್ತೇನೆ, ಸಾಕಷ್ಟು ಸಮಯ ಆಗಿದೆ. ಇವತ್ತೇನು ಅನೇಕ ರೈತರು ತಮ್ಮ ಅರ್ಜಿಗಳನ್ನು ಇವತ್ತು ನಮ್ಮ ನೀಡಿದ್ದೀರಿ. ಯಾವುದೇ ಕಾರಣಕ್ಕೂ ನೀವು ರೈತರು ಆತಂಕ ಪಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ ನಮ್ಮ ಕೊನೆಯ ಉಸಿರು ಇರುವವರೆಗೂ ಕೂಡ ರೈತರ ಪರವಾಗಿ ಹೋರಾಟವನ್ನ ಮಾಡ್ತಾರೆ, ನಿಮ್ಮ ಪರವಾಗಿ ಇರ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ಈಗ ಈ ಸಭೆನ ಮುಗಿಸ್ಕೊಂಡು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ತನಕ ಪಾದಯಾತ್ರೆ ಮುಖೇನ ಹೋಗಿ ಅವರು ಕೂಡ.
174 ಗೆಜೆಟ್ ಅನ್ನು ಹಿಂಪಡಿಬೇಕು ಅನ್ನುವಂತ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ರಾಜ್ಯಾಧ್ಯಕ್ಷರು ಆ ಮನವಿ ಪತ್ರವನ್ನು ನಮ್ಮ ADC ಅವರಿಗೆ ಸಲ್ಲಿಸ್ತಾ ಇದ್ದಾರೆ. ಅದನ್ನು ಆದಷ್ಟು ಶೀಘ್ರ DC ಅವರು ತಮ್ಮ ಕಚೇರಿಯ ಮುಖಾಂತರ ರಾಜ್ಯಪಾಲರಿಗೆ ತಲುಪಿಸಬೇಕು ಅಂತ ವಿನಂತಿ ಮಾಡ್ತಾರೆ.
ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿದ್ವಿ, ಎಷ್ಟು ಜನಕ್ಕೆ ವಿಡ್ರಾ ಆಗಿದೆ ಇಲ್ಲಿವರೆಗೂ? ಅಲ್ಲ, ಈಗ ಆಲ್ರೆಡಿ ಎಲ್ಲ ಮೂರು ಗ್ರಾಮದಲ್ಲಿ
ಪಾಣಿ
ಮೂರು
ಏನಂತ
ಚಟ್ನಳ್ಳಿ ಧರ್ಮಾಪುರ
ಎಂಟ್ರಿ ಆಗಿದೆಯಲ್ಲ, ನಮೂದನೆ ಆಗಿದೆಯಲ್ಲ ಅದು. ಅಲ್ಲ, ನಮೂದನೆ ಆಗಿರೋದು ಇನ್ನ ದೊಡ್ಡ ತಪ್ಪಲ್ಲ,
ಶೈಲೇಂದ್ರ ಅವರೇ, ಸೋಮನಾಥ್ ಹೇಳಿ, ಅದು ಯಾವ್ಯಾವ ಗ್ರಾಮದ ಹೇಳಿ.
ಎಷ್ಟು ಎಕರೆ ಚಟ್ನಳ್ಳಿ ಮತ್ತು ಧರ್ಮಾಪುರದಲ್ಲಿ ಆಗಿದೆ, ಬೇರೆ ಬೇರೆ ಎಲ್ಲ ಕಡೆ ಆಗಿದೆ. ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಎಂಟ್ರಿ ಆಗಿದೆ ಪಾಣಿಯಲ್ಲಿ? ಒಟ್ಟು ನಮ್ಮ ಜಿಲ್ಲೆಗೆ ಎಷ್ಟಾಗಿದೆ? ಹಾ, ನಮ್ಮದಾಗಿದೆ ಅಂದಾಜು.
ಡಿಲೀಟ್ ಮಾಡೋದೇನೋ
ಡಿಲೀಟ್ ಮಾಡಕ್ಕೆ ಯಾವುದು ಡೈರೆಕ್ಷನ್ ಬಂದಿಲ್ಲ
ಸರ್ಕಾರದಿಂದ ಡೈರೆಕ್ಷನ್ ಇದೆಯಾ ಇಲ್ವಾ? ನಾವು
ಸಿದ್ದರಾಮಯ್ಯ ಅವರು ಒಂದ್ ಕಡೆ ಹೇಳ್ತಾರೆ, ನಾವು ನೋಟಿಸ್ ವಾಪಸ್ ತಗೊಳ್ತೀವಿ, ನೋಟಿಸ್ ವಾಪಸ್ ತಗೊಳ್ತೀವಿ ಮತ್ತೆ ಡಿಲೀಟ್ ಮಾಡ್ತೀವಿ ಅಂತ ಹೇಳಿ ಈ ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರು ಕೂಡ ಇವತ್ತು ADC ಅವರು ಮೀಡಿಯಾ ಮುಂದೆ ಹೇಳ್ತಾ ಇದ್ದಾರೆ, ಇಲ್ಲಿವರೆಗೆ
RTC entry ಬಿಟ್ರೆ
RTC entry withdraw ಮಾಡ್ತೀವಿ ಅಂತಿದ್ರು, ಆದ್ರೆ ಇಲ್ಲಿವರೆಗೆ ಯಾವುದು ಸೂಚನೆ ಬಂದಿಲ್ಲ ಅಂತ ಹೇಳಿ, ರಾಜ್ಯ ಸರ್ಕಾರ ಯಾವುದು ಸೂಚನೆ ಬಂದಿಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು ಇವತ್ತ ಈ
ಯಾವ್ದೋ ಡೈರೆಕ್ಷನ್ಸ್ ಬಂದಿಲ್ಲ ನಿಮ್ಗೆ ರಾಜ್ಯ ಸರ್ಕಾರದಿಂದ?
ಬಂದಿದೆಯಾ ಇಲ್ವಾ ಕೇಳಿ.
ಹೋರಾಟ ತಿಳಿಸ್ತಾ ಇದ್ದಾರೆ.
ಇಲ್ಲ, ಅವ್ರಿಗೇನೋ ಡೈರೆಕ್ಷನ್ಸ್ ಬಂದಿಲ್ಲ.
ಧರ್ಮಾಪುರ, ಚಟ್ನಳ್ಳಿ, ಜಬಲ್ಪುರ ಎಲ್ಲ ಬಂದಲ್ಲ, ಮತ್ತೆ ಯಾಕೆ ತೆಗ್ದಿಲ್ಲ?
ರಾಜ್ಯ ಸರ್ಕಾರದಿಂದ ಡೈರೆಕ್ಷನ್ಸ್ ಬಂದಿಲ್ಲ. ಅವ್ರದ್ದು ಅವ್ರು ಹೇಳೋದು ಸರಿ ಇದೆ, ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಅಷ್ಟೇ.
ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದ್ದಾರೆ, ಇವ್ರಿಗೆ ಯಾವ್ದು ಡೈರೆಕ್ಷನ್ ಬಂದಿಲ್ಲ, ಇವ್ರಿಗೆ ಯಾವ್ದು ಡೈರೆಕ್ಷನ್ ಬಂದಿಲ್ಲ.
ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ?
ಮುಖ್ಯಮಂತ್ರಿಗಳು ಮೀಡಿಯಾ ಸುಮ್ಮನೆ ಹೇಳ್ತಾ ಇದ್ದಾರೆ, ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಅಂತ.
ರೈತರಿಂದ ನಿಮ್ಗೆ ಅಹವಾಲುಗಳು ಬಂದಿದೆ, ಅರ್ಜಿಗಳು ಬಂದಿದೆ, ಈ ತರ ಸಮಸ್ಯೆಗಳು ಹಿಂಗಾಗಿದೆ ಅಂತ ಹೇಳಿ.
ಒಟ್ಟು ಯಾವ ಕಾರಣಕ್ಕೂ ಅದು ಆಗ್ಬಾರ್ದು. ಅವರ ಆಸ್ತಿಗಳು ಅವ್ರಿಗೆ ಸಂರಕ್ಷಣೆ ಆಗ್ಬೇಕು, ಅವರ ಆಸ್ತಿಗಳು ಸಂರಕ್ಷಣೆ ಆಗ್ಲೇಬೇಕು.
ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಆಗಬಾರ್ದು, ನಾವು ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇವೆ.
ಇದು ನಮ್ಮ ಆಗ್ರಹ. ಸರ್, ಒಂದ್ ಎರಡು ಮಾಡಿ ಸರ್, ಎಲ್ಲರೂ ಸಿಗ್ತದೆ ಸರ್ ಫೋಟೋ. ಸರ್ ಈ ಕಡೆ ನೋಡಿ ಸರ್, ಸರ್ ಸರ್ ಇಲ್ಲಿ ನೋಡಿ ಸರ್, ಸರ್ ಈ ಕಡೆ ನೋಡಿ ಸರ್.
ನಮ್ಮ ಹೋರಾಟಕ್ಕೆ
ನಮ್ಮ ಭೂಮಿ, ನಮ್ಮ ಭೂಮಿ.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಹೋರಾಟಕ್ಕೆ.
ತಾವು ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಮನವಿನ ಕೊಟ್ಟಿದ್ರಿ. ಮಾನ್ಯ ರಾಜ್ಯಪಾಲ ಅವರಿಗೆ ತಾವು ಮನವಿನ ಸಲ್ಲಿಸಿ ಅಂತ ತಾವು ಕಳಿಸಿದ್ರೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಇವತ್ತನೇ ಮಾನ್ಯ ರಾಜ್ಯಪಾಲರಿಗೆ ಕಳಿಸ್ತೀವಿ ಸರ್. ಆಮೇಲೆ ಮುಖ್ಯಮಂತ್ರಿಯವರದ್ದು ಆದೇಶ ಸರ್, ಇಲ್ಲಿವರೆಗೂ ಅವ್ರದ್ದೇನು ನಮ್ಮ ಡೈರೆಕ್ಷನ್ ಬಂದಿದೆ, ಬಂದ ಮೇಲಿಂದ ಯಾವುದು ನಾವು ಇನ್ಕಾರ್ಪೊರೇಷನ್ ಮಾಡಿಲ್ಲ ಸರ್. ವಕ್ಫ್ ಬಾಂಡಿನಲ್ಲಿ ಇನ್ಕಾರ್ಪೊರೇಷನ್ ಮಾಡುವಂಥದ್ದು ಯಾವುದು ಕ್ರಮ ಕೈಗೊಂಡಿಲ್ಲ.
8 ದಿವಸಗಳಿಗೆ ಬಸವಗಿರಿ
ಇಲ್ಲ ಸರ್.
ಆದೇಶ ಬಂದಿಲ್ವಾ? ಅಷ್ಟು ಹೇಳಿ.
ಏನ್ ಸರ್?
ಆದೇಶ ಸರ್ಕಾರದಿಂದ ಯಾವ್ದು ಆದೇಶ ಬಂದಿಲ್ವಾ?
ಇಲ್ಲ ಸರ್, ಮುಖ್ಯಮಂತ್ರಿಯವರಿಂದ ಏನು ಆದೇಶ ಬಂದಿದೆ ಸರ್, ಅದು ಆ ಆದೇಶ ಅಂದ್ರೆ ಬಂದ ಮೇಲಿಂದ ಯಾವುದು ನಾವು ಇನ್ಕಾರ್ಪೊರೇಷನ್ ಮಾಡಿಲ್ಲ
ಏನು ಅಂತ ಮುಖ್ಯಮಂತ್ರಿಗಳ ಆದೇಶ ಏನು,
ಆದೇಶ ಬಂದಿದೆ.
ಅಂದ್ರೆ ಸರ್,
ಆಮೇಲೆ ಅದನ್ನ ಇನ್ಕಾರ್ಪೊರೇಷನ್ ಆಗಿದ್ದನ್ನ ಡಿಲೀಟ್ ಮಾಡ್ಲಿಕ್ಕೆ ಯಾವ ರೀತಿ ಆದೇಶ ಬಂದಿದೆ ಬಂದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಪಡಿಸಿ.
ಮಾನ್ಯ ಮುಖ್ಯಮಂತ್ರಿಯವರದ್ದು ಆದೇಶ ಏನು ಬಂದಿದೆ ಸರ್, ಬಂದಾದ್ಮೇಲಿಂದ ನಾವು ಎಂಟ್ರಿ ಮಾಡುವಂಥದ್ದು ಯಾವುದು ಕ್ರಮ ಕೈಗೊಂಡಿಲ್ಲ
ಮಾಡ್ಬೇಕಲ್ಲ.
ಇಲ್ಲ ಸರ್. ಅಂದ್ರೆ ವಕ್ಫ್ ಎಂಟ್ರಿ ನಾವು ಯಾವುದು ಕ್ರಮ ಕೈಗೊಂಡಿಲ್ಲ ಸರ್.
ಹೇಳಿ, ಅದನ್ನೇ ಹೇಳ್ತಾ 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 ಹೇಳ. ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ ಹಿಂದೆ.
ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಈಗ ಮಾನ್ಯ ಮುಖ್ಯಮಂತ್ರಿಯವರ ಆದೇಶ ಬಂದಿದೆ ಸರ್, ಬಂದಾದ್ಮೇಲಿಂದ ನಾವು ವಕ್ಫ್ ಎಂಟ್ರಿ ಮಾಡುವಂಥದ್ದು ಯಾವುದು
ಎಂಟ್ರಿ ಮಾಡ್ತಾ ಇಲ್ಲ, ತೆಗೆಯೋ ಆದೇಶ ಬಂದಿಲ್ಲ ನಿಮ್ಗೆ.
ಇಲ್ಲ ಸರ್.
ಹಾಕೋ ಆದೇಶ ಮಾಡ್ಬೇಕಂತ ಹಾಕ್ತಾ ಇಲ್ಲ ಅಷ್ಟೇ, ತೆಗೆಯೋ ಆದೇಶ ಬಂದಿಲ್ಲ ನಿಮ್ಗೆ.
ಇಲ್ಲ, ಒಂದ್ ಸೆಕೆಂಡ್. ಮುಖ್ಯಮಂತ್ರಿಗಳ ಆದೇಶ ಯಾವ ತಾರೀಕಿಂದಿದೆ? ಯಾವ್ದಕ್ ನೌಕರಿ ಮಾಡ್ತೀರಿ ನೀವು? ಬೀದರ್ದಾಗ ಹುಟ್ಟು ಬೀದರ್ ಅನ್ನ ನೀರು ತಿಂದಿರಿ ನೀವು.
ಎಷ್ಟು ದಿನ ಆಯ್ತ್ರಿ ಅಂದಾಜು?
ಗೊತ್ತಾಗಲ್ವಾ ಸಿಲ್ವಾನ್?
ಎಷ್ಟು ದಿನ ಆಯ್ತು ಅಂದಾಜು?
ಏನ್ ಇಲ್ಲ, ಒಂದ್ ಸೆಕೆಂಡ್. ಏನ್ ಮೂರ್ತನ ಮಾಡ್ತೀರಾ ಇಲ್ಲ ನಮ್ಮ ರಾಜ್ಯಾಧ್ಯಕ್ಷರು ನಮ್ದು ಇಡೀ ಬಿಜೆಪಿ ಏನ್ ಪ್ರತಿಯೊಂದು ಗೊತ್ತಿಲ್ಲ ಗೊತ್ತಿಲ್ಲ. ಏನ್ ಕಚೇರಿಯಲ್ಲಿ ಏನ್ ಮಾಡ್ತೀರಾ ನೀವು? ಇಡೀ ಕರ್ನಾಟಕ ಹತ್ತುರಿತಾ ಇದೆ, ಇಡೀ ದೇಶ ಹತ್ತುರಿತಾ ಇದೆ. ನಾಚಿಕೆ ಬರಲ್ವಾ ನಿಮ್ಗೆ? ಗೊತ್ತಿಲ್ಲ ಅಂದ್ರೆ ಏನು ಅರ್ಧ ನಿಮ್ಗೆ ಕೇಳಿ ವಾಟ್ಸಪ್ ನಂಬರ್ ಜಿಲ್ಲಾಧ್ಯಕ್ಷರಿಗೆ ಕಳಿಸಿ, ರಿಟರ್ನ್ ಎಲ್ಲ ರಿಟರ್ನ್ ಕಳಿಸಿ.
ರಿಟರ್ನ್ಸ್ ಕಳಿಸ್ಕೊಡಿ.
ಆತ ಸರ್.
ಈ ಒಂದು ಹೋರಾಟ.